ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು.
ಮೊಟ್ಟ ಮೊದಲು ಮಣ್ಣು ಮುಟ್ಟಿದವಳು ಹೆಣ್ಣು.
ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು.
ಬೇಸಾಯದ ಬೇರಿವಳು ಹಸಿರಾದಳು ಉಸಿರಾದಳು.
ಅರಿವಿನ ಮಾತೆ ಅನ್ನದಾತೆ.
ಅರವಿನ ಮಾತೆ ಅನ್ನದಾತೆ.
ಎಂತಹ ಸುಂದರ ಗೀತೆ! ಭಾರತೀಯ ಸಂಸ್ಕೃತಿಗೆ ಮಹಿಳೆಯೇ ಭೂಷಣ. ಗ್ರಾಮೀಣ ಭಾಗದ ಮಹಿಳೆಯರ ಸಬಲೀಕರಣಕ್ಕಾಗಿ ಕೇಂದ್ರ ಸರ್ಕಾರ ಸಂವಿಧಾನಕ್ಕೆ ಎಪ್ಪತ್ಮೂರನೇ ತಿದ್ದುಪಡಿಯನ್ನು ತರುವ ಮೂಲಕ ಗ್ರಾಮ ಪಂಚಾಯತಿಗಳ ರಚನೆಗೆ ಬುನಾದಿ ನೀಡಿತು. ಇದರ ಮೂಲಕ ಸ್ಥಳೀಯ ಸರ್ಕಾರಗಳಾಗಿ ಗುರುತಿಸಿಕೊಂಡ ಪಂಚಾಯಿತಿಗಳ ಸ್ಥಾನದಲ್ಲಿ ಮಹಿಳೆಯರಿಗೂ ಕೂಡ ಶೇಕಡ ಐವತ್ತರಷ್ಟು ಪ್ರಾತಿನಿಧ್ಯವನ್ನು ಒದಗಿಸಿತು. ಪ್ರಸ್ತುತ ರಾಜ್ಯದ ಎಲ್ಲಾ ಪಂಚಾಯಿತಿಗಳಲ್ಲಿ ಪುರುಷರ ಸಂಖ್ಯೆಯಷ್ಟು ಮಹಿಳೆಯರು ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಲ್ಲಿರುವ ನಾಯಕತ್ವ ಗುಣಗಳನ್ನು ಪ್ರೇರೇಪಿಸಲು ಎಫ್ ಇ ಎಸ್ ಸಂಸ್ಥೆ ರೂಪಿಸಿದ ಕಾರ್ಯಕ್ರಮವೇ ಸಾಮೂಹಿಕ ಆಸ್ತಿಗಳಿಗಾಗಿ ನಾಯಕರು.
ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಯಿಂದ ಕಾರ್ಯಕ್ರಮನೂ ಚೆನ್ನಾಗಿ, ತುಂಬ ಚೆನ್ನಾಗಿ ಚಟುವಟಿಕೆ ಚಟುವಟಿಕೆಯಿಂದ ಕೂಡಿದಂಥ ಮತ್ತು ಗುಂಪುಗಳಿಂದ ಕೂಡಿದಂಥ ಕಾರ್ಯಕ್ರಮದಲ್ಲಿ ನಮಗೆ ತುಂಬ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಮತ್ತು ಎರಡನೇ ಕಾ ಎರಡನೇ ಕಾರ್ಯಕ್ರಮದಲ್ಲಿ ನಮಗೆ ಆನ್ಲೈನ್ ಅಧಿವೇಶನ ಅಂತ ಹೇಳಿ ಒಂದು ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಅಧಿವೇಶನ ದಿನ ಒಂದೊಂದು ದಿನ ವಾರ ವಾರ ಒಂದೊಂದು ಟಾಪಿಕ್ ಕೊಡ್ತಿದ್ದಾರೆ. ಆ ಟಾಪಿಕ್ಗಳಲ್ಲಿ ಯಾವ್ಯಾವ ಇದಾಗಿದ್ದಾವೆ ಅಂದರೆ ದತ್ತಾಂಶಗಳದ್ದು ಮತ್ತು ಬೋರ್ಡ್ಗಳು ಯಾವ ರೀತಿ ಇರಬೇಕು, ಏನು ನರೇಗಾದಲ್ಲಿ ಬೋರ್ಡ್ ಯಾವ ರೀತಿ ಇರಬೇಕು ಅಂತೇಳಿ ಎಲ್ ಒಂದು ಪಂಚಾಯತಿನ ಮಾದರಿ ಗ್ರಾಮವಾಗಿ ಮಾಡೋದ್ರಲ್ಲಿ ನನಗೆ ಅದು ತುಂಬ ಉಪಯುಕ್ತ ಅಂತೇಳಿ ನನಗನ್ಸಿದ್ದು.
ನನಗೆ ಅಧ್ಯಕ್ಷ ಪಾತ್ರ ಏನು ಅಂತಲೇ ನಮಗೆ ತಿಳಿದಿರಲಿಲ್ಲ. ನಾವು ಏನು ಈ ಚೆಕ್ಗಳಿಗೆ ಸೈನ್ ಹಾಕೋದು, ಅವ್ರು ಕೇಳಿದಾಗ ನಾವು ಹಾಕೋದು, ಮನೆಗೆ ಬರೋದು, ಈ ಥರ ಮಾಡ್ತಿದ್ವಿ. ಆದರೆ ಇವಾಗ ಮಾತ್ರ ನಮ್ಗೆ ಅಲ್ಲಿ ಹೋದ್ಮೇಲೆ ಇವಾಗ ಅಧಿವೇಶನದಲ್ಲಿ ವಾರ ವಾರಕ್ಕೂ ನಮ್ಗೆ ತುಂಬ ವಿಷಯಗಳು ನಮಗೆ ಅರ್ಥ ಆಯಿತು. ಬೇರೆಯವ್ರಿಗೂ ಯಾವ ಥರ ಮಾಡಬೇಕು ಏನು ಅನ್ನೋದು ನಮಗೆಲ್ಲ ಮನವರಿಕೆ ಆಯಿತು. ನಾವು ನಮ್ಮ ಅಧ್ಯಕ್ಷರ ಪಾತ್ರ ಏನು ಅನ್ನೋದು ನಮ್ಗೆ ಅರ್ಥ ಆಯಿತು.
ಮಹಿಳೆಯರು ಅಧ್ಯಕ್ಷರಾಗಿದ್ದರೂ ಕೂಡ ಅವರ ಸ್ಥಾನಮಾನಗಳನ್ನು ಅರಿಯದೆ ಕೇವಲ ನಾಮಕಾವಸ್ಥೆಗೆ ಕೆಲಸ ನಿರ್ವಹಿಸುತ್ತಿದ್ದವರಿಗೆ ಈ ಕಾರ್ಯಕ್ರಮ ತಮ್ಮ ಅಭಿಪ್ರಾಯ, ಯೋಜನೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಲು ವೇದಿಕೆಯನ್ನು ಒದಗಿಸಿಕೊಟ್ಟಿದೆ.
ಅಂದರೆ ಸಾಮೂಹಿಕ ಆಸ್ತಿಗಳನ್ನು ಮೂಲಭೂತವಾಗಿ ನಮ್ಮ ಒಂದು ಗ್ರಾಮದಲ್ಲಿ ಈ ಗೋಮಾಳ, ಕೆರೆ ಕಟ್ಟೆಗಳಾಗಿರ್ಬೋದು, ಗುಂಡು ತೋಪುಗಳು, ಇವುಗಳು ಸಾಮೂಹಿಕ ಆಸ್ತಿಗಳಾಗಿದ್ದಾವೆ. ಈ ಆಸ್ತಿಗಳ ಭದ್ರತೆಯನ್ನು ನಾವು ಮೊದಲು ಕಾಪಾಡಿಕೊಟ್ಟರೆ ನಮ್ಮ ಗ್ರಾಮ ಸುರಕ್ಷಿತವಾಗಿ ಸಮೃದ್ಧಿಯನ್ನು ಒಂದು ಹಂತದಲ್ಲಿ ತಲುಪುತ್ತದೆ ಅಂತ ಹೇಳ್ಬೋದು. ಈಗ ಉದಾಹರಣೆಗೆ ಕೆರೆಕಟ್ಟೆಗಳನ್ನು ಒತ್ತುವರಿ ಜಾಗದ ವಿಚಾರವನ್ನು ನಾವು ಪರಿಶೀಲನೆ ಮಾಡಿ ಆ ಒಂದು ಜಾಗಗಳನ್ನು ತೆರವುಗೊಳಿಸಿ ಕೆರೆಕಟ್ಟೆಗಳನ್ನು ತುಂಬುವಂತೆ ಅವಕಾಶ ಮಾಡಿಕೊಂಡಾಗ ನಮಗೆ ನಮ್ಮೆಲ್ಲರಿಗೂ ನಮ್ಮ ಗ್ರಾಮಕ್ಕೆ ನೀರಿನ ಸಂರಕ್ಷಣೆ ಹೆಚ್ಚಾಗಿ ಅದರಿಂದ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಜೀವರಾಶಿಗಳಾಗಿರ್ಬೋದು, ಮನ್ ಮನುಕುಲಕ್ಕಾಗಿರಬಹುದು, ಮೂಲಭೂತವಾದಂತಹ ನೀರಿನ ಸೌಕರ್ಯದಿಂದ ಅಭಿವೃದ್ಧಿ ಹೊಂದಲು ದಾರಿಯಾಗುತ್ತೆ.
ಅರವತ್ತೊಂದು ಎನಲ್ಲಿ ಉಪಸಮಿತಿಗಳನ್ನು ನೋಡ್ತೇವೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಹದಿನಾಲ್ಕು ಉಪಸಮಿತಿಗಳನ್ನು ನಿರ್ವಹಣೆ ಮಾಡ್ತಿದ್ದೇವೆ. ಮತ್ತು ಮಕ್ಕಳ ರಕ್ಷಣಾ ಕಾವಲು ಸಮಿತಿ ಅಂತ. ಈ ಸಮಿತಿಯಲ್ಲಿ ಅಂಗನವಾಡಿಯಲ್ಲಿ ಈ ಸಮಿತಿಯನ್ನು ಉಪಸಮಿತಿಗಳನ್ನು ರಚನೆ ಮಾಡ್ತಾರೆ. ಇದರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಈ ಉಪಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಎಲ್ಲರೂ ಕೂಡ ಇದರಲ್ಲಿ ಸದಸ್ಯರಾಗಿರ್ತಾರೆ. ಇದರ ಈ ಉಪಸಮಿತಿಯ ಉದ್ದೇಶ ಏನು ಅಂದರೆ, ಮಹಿಳೆ ಮತ್ತು ಮಕ್ಕಳ ಮೇ ಮಕ್ಕಳ ಮೇಲೆ ಅದು ಇತ್ತೀಚಿನಲ್ಲಿ ಕೆಲವೊಂದು ದುಷ್ಪರಿಣಾಮಗಳು ಕೂಡ ಮಕ್ಕಳ ಮೇಲೆ ಬೀರ್ತಿದೆ. ಹಾಗೆ ಮಹಿಳೆಯರಿಗೂ ಕೂಡ ಅವ್ರಿಗೊಂದು ಮಹಿಳೆಯರಿಗೆ ಕೆಲವು ಕಡೆ ದೌರ್ಜನ್ಯಗಳು ನಡೀತಾ ಇರೋದ್ರಿಂದ ಇದನ್ನು ಹೇಗೆ ತಡೆಗಟ್ಟಬೇಕು ಅನ್ನೋದು ಈ ಉಪಸಮಿತಿಯ ಪ್ರಮುಖವಾದ ಉದ್ದೇಶ. ಈ ಮಹಿಳೆಯರಿಗೆ ಏನು ಸವಲತ್ತುಗಳನ್ನು ಕೊಡಬೇಕು, ಹಾಗೆ ಅವ್ರಿಗೆ ಏನು ರಕ್ಷಣೆ ಕೂಡ ಕೊಡಬೇಕು. ಅಕಸ್ಮಾತ್ ಏನಾದರೂ ತೊಂದರೆ ಆದರೆ ಆ ಮಹಿಳೆಯರು ಈ ಸಮಿತಿಗಳ ಮೂಲಕ ತಮ್ಮ ದೂರು ದಾಖಲಿಸ್ಬೋದು. ಇದರಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಸದಸ್ಯರಾಗಿರ್ತಾರೆ. ಇದ್ರ ಮೂಲಕ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಈ ಸಮಿತಿ ಉಪಸಮಿತಿಯ ಮೂಲಕ ಅವರಿಗೆ ಒಂದು ಏನು ಸಾಧ್ಯ ಆಗುತ್ತೆ ಅವರು ರಕ್ಷಣೆಯನ್ನು ಕೊಡ್ಬೋದು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಗೆ ಆನ್ಲೈನ್ ಮೂಲಕ ವಿ ಸಿ ತೊಗೊಂಡಿದ್ರಲ್ಲ, ಅದರೊಳಗೆ ನಾವು ಕಲಿತ ವಿದ್ಯೆ ಎಷ್ಟು ಥರ ಇತ್ತು. ಒಂದು ಅಂಗನವಾಡಿನಲ್ಲಿ ನಾವು ಯಾವ್ಯಾವುದನ್ನ ಮಕ್ಕಳಿಗಾಗಿ ನಾವು ಈ ಈ ಅಂಗನವಾಡಿ ಸಂಬಂಧಪಟ್ಟಿರೋದು ನಮ್ಮ ಪಂಚಾಯಿತಿಗೆ ಇದ್ರಲ್ಲಿ ಇದೆಯಾ ಇಲ್ವಾ ಅಂತ ಹೇಳಿ ನಾವು ಅದನ್ನೂ ಹೋಗಿ ತನಿಖೆ ತೊಗೊಂಡು ಮಕ್ಕಳಿಗೋಸ್ಕರ ಏನು ಮಾಡಬೇಕು ಪಂಚಾಯಿತಿಲಿ ಅನ್ನೋದನ್ನ ತಿಳ್ಕೊಂಡ್ವಿ. ಆಮೇಲೆ ಆರೋಗ್ಯ ಕೇಂದ್ರಕ್ಕೆ ಹೋದರೆ ಅಲ್ಲಿ ಮಕ್ಕಳಿಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಗೆ ಯಾವ್ಯಾವ ಸಾಮೂಹಿಕ ಆಸ್ತಿಗಳು ಸೇರ್ತವೆ ಮತ್ತು ನಮ್ಮ ಪಂಚಾಯಿತಿ ಮೂಲಕ ಇಲ್ಲಿ ಏನು ಅಳವಡಿಸ್ಬೇಕು ಅನ್ನೋದನ್ನ ಬಗ್ಗೆ ನಮಗೆ ಇದರಲ್ಲೂ ತಿಳಿಸ್ಕೊಟ್ರು.
ಮಕ್ಕಳು ಮಹಿಳೆಯರು ವೃದ್ಧರು ದುರ್ಬಲರಾಗಿರುವ ಕಾರಣ ಅವರಿಗೆ ಉತ್ತಮ ಪೌಷ್ಟಿಕವಾದ ಆಹಾರ, ಆರೋಗ್ಯದ ಸೇವೆಯನ್ನು ಒದಗಿಸುವುದು ಸರ್ಕಾರದ ಕೆಲಸ. ಪಾರದರ್ಶಕವಾಗಿ ಈ ಎಲ್ಲಾ ಸೇವೆಗಳು ಅವರಿಗೆ ತಲುಪಿವೆಯೇ ಎಂಬುದನ್ನು ಖಚಿತಪಡಿಸಿಕೊಳ್ಳುವುದು ಗ್ರಾಮ ಪಂಚಾಯಿತಿಯ ಉಪ ಸಮಿತಿಗಳ ಮೂಲಭೂತ ಕರ್ತವ್ಯ. ಈ ಅಂಶಗಳು ಸಮಾಜದಲ್ಲಿ ಸಮತೆ ಮತ್ತು ಸಮಾನತೆಯ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತವೆ.
ಆದರೆ ಆ ಮೌಲ್ಯಗಳ ಬಗ್ಗೆ ಅಂದರೆ ಸಮಾನತೆ ಬಗ್ಗೆ, ಸಮತೆ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಟ್ರು. ಸಮಾನತೆ ಅಂದ್ರೇನು, ಸಮತೆ ಅಂದ್ರೇನು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಸಮಾನತೆ ಅಂದರೆ ಎಲ್ಲರೂ ಒಂದೇ ಅನ್ನೋದೊಂದು ಭಾವನೆ ತಿಳ್ಕೊಂಡಿದ್ವಿ. ಆದರೆ ಸಮತೆಗೂ ಸಮಾನತೆಗೂ ಇರುವ ವ್ಯತ್ಯಾಸ ಏನು ಅನ್ನೋದು ಈ ಅಧಿವೇಶನದಲ್ಲಿ ನಾವು ತಿಳ್ಕೊಂಡ್ವಿ. ಸಮಾನತೆ ಅಂದರೆ ಈಗ ಶ್ರೀಮಂತರು ಎಲ್ಲ ಒಂದೇ ಅಂದ್ಕೊಂಡಿದ್ವಿ. ಆಮೇಲೆ ಸಮಾನತೆ ಸಮತೆ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟರು. ಸಮತೆ ಅಂದರೆ ಈಗ ಯಾರಿಗೋ ಅವಶ್ಯಕತೆ ಇರುತ್ತೆ, ಅವ್ರಿಗೆ ಮಾತ್ರ ನಾವು ಅವ್ರಿಗೆ ಕೊಡಬೇಕು ಅನ್ನೋದು ಅರಿವು ಇರಲಿಲ್ಲ ನಮಗೆ. ಸಮಾನತೆ ಅಂದರೆ ಎಲ್ಲರಿಗೂ ಒಂದೇ ಅನ್ನೋ ಭಾವನೆ ನಮಗಿತ್ತು. ಸಮಾನತೆಗೂ ಮತ್ತು ಸಮತೆಗೆ ಇರುವ ವ್ಯತ್ಯಾಸಗಳನ್ನು ಈ ಅಧಿವೇಶನದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸ ಸಮ.
ಕಟ್ಟೆ ಎಲ್ಲ ಸಾಮೂಹಿಕ ಆಸ್ತಿ ಕಟ್ಟೆ ಎಲ್ಲ ಅಭಿವೃದ್ಧಿ ಮಾಡ್ದು, ಕೆಲವು ಕಡೆ ಕಟ್ಟೆ ಅಭಿವೃದ್ಧಿ ಮಾಡಿದ್ವಿ, ಕೆಲವು ಕಡೆ ಕೆರೆ ಹತ್ರ ಗಿಡಗಳೆಲ್ಲ ನೆಡ್ಸಿದ್ದೀವಿ. ಮತ್ತು ಈಗ ಸಾಮೂಹಿಕ ಆಸ್ತಿಲಿ ಇದು ಬರುತ್ತೆ ಸ್ಮಶಾನ. ಸ್ಮಶಾನ ಅಭಿವೃದ್ಧಿ ಆಗಲೇಬೇಕಂತ ಒಂದು ಮೂರು ಕಡೆ ಲೆಟ್ರ್ ಹಾಕಿದ್ದೀವಿ ನಾವು. ಈ ಏನಾದರೂ ಆಗಲಿ ಈ ಕಾರ್ಯಕ್ರಮ ನೋಡಿ ನಾನು ಸ್ಮಶಾನ ಆದರೂ ಅಭಿವೃದ್ಧಿ ಮಾಡೋಣ ಅಂತ ಸ್ಮಶಾನಕ್ಕೆ ಹಾಕ್ಸಿದ್ದೀನಿ. ಈಗ ಒಂದು ಹದಿನೈದು ದಿವಸ ತಿಂಗಳೊಳಗಡೆ ಸ್ಮಶಾನದ ಬೋರ್ಡು ಹಾಕ್ಸ್ತೀನಿ, ಮತ್ತು ಕೆರೆ ಅಭಿವೃದ್ಧಿ ಮಾಡಿಸ್ತೀನಿ. ಮತ್ತು ಇದರಲ್ಲಿ ನಮ್ಮ ಜನಗಳಿಗೆ ಅದು ನಮಗೆ ತುಂಬಾ ಅನುಕೂಲ ಆಗುತ್ತೆ ಜನಗಳಿಗೆ. ಯಾಕಂದರೆ ಅದರಲ್ಲಿ ಜಾಬ್ ಕಾರ್ಡ್ ಇರೋರ್ಗೆ ಎಷ್ಟೋ ಅನುಕೂಲ ಆಗುತ್ತೆ, ಅವ್ರು ಕೆಲಸ ಮಾಡ್ಬೋದು. ದಿನಗೂಲಿ ಕೆಲಸಕ್ಕೆ ಪಾಪ ಎಲ್ಲೋ ಬೇರೆ ಕಡೆ ಹೋಗೋ ಬದಲಿಗೆ ನಮ್ಮ ಗ್ರಾಮದಲ್ಲೇ ಮಾಡಿ ಅವ್ರಿಗೂ ನಾಲ್ಕು ಕಾಸು ಹುಟ್ಟುತ್ತೆ, ಮತ್ತು ಪಂಚಾಯತಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ.
ಹನ್ನೆರಡು ವಾರಗಳ ಕಾಲ ವಿವಿಧ ಅಧಿವೇಶನಗಳಲ್ಲಿ ಭಾಗೀದಾರರಾದ ಅಧ್ಯಕ್ಷರು ತಮ್ಮ ಕಾರ್ಯದಕ್ಷತೆ, ಕೌಶಲ್ಯತೆ, ದೂರದೃಷ್ಟಿ ಹಾಗೂ ಸಹಭಾಗಿತ್ವದ ಆಡಳಿತವನ್ನು ಕಲಿಯುವಲ್ಲಿ ಯಶಸ್ವಿಯಾದರು.
ಎರಡು ದಿನದ ಕಾರ್ಯಕ್ರಮ ಕಾರ್ಯಕ್ರಮದ ಅಲ್ಲಿ ನಾವು ಭಾಗವಹಿಸಿ ಬಂದಮೇಲೆ ನನ್ನಲ್ಲಿ ಬದಲಾವಣೆ ಅಂತ ಹೇಳ್ಬೇಕು ಅಂತಂದ್ರೆ, ಒಂದು ಪಂಚಾಯತಿನ ಮಟ್ಟದಲ್ಲಿ ಒಬ್ಬ ಅಧ್ಯಕ್ಷರಾದಾಗ ಯಾವ ಥರ ಪಂಚಾಯತಿನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗಬಹುದು ಅನ್ನೋದನ್ನ ನಮ್ಗೆ ಚೆನ್ನಾಗಿ ಮನವರಿಕೆ ಆಯಿತು.
ಗ್ರಾಮ ಪಂಚಾಯಿತಿಯ ಪ್ರಮುಖ ವಿಷಯಗಳ ಕುರಿತು ಮಕ್ಕಳಂತೆ ಪ್ರತಿವಾರ ಕಲಿತು, ರಸಪ್ರಶ್ನೆ, ಪುನರ್ ಮನನ, ಮನೆ ಕೆಲಸಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲಾ ಅಧ್ಯಕ್ಷರುಗಳಿಗೆ ಇಂದಿನ ಸಮಾರೋಪ ಸಮಾರಂಭಕ್ಕೆ ಜಿಲ್ಲೆ, ತಾಲ್ಲೂಕು, ಗ್ರಾಮ ಪಂಚಾಯಿತಿ ಹಾಗೂ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ.